ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬಾಗಲಕೋಟೆ ಪ್ರಾದೇಶಿಕ ತೋಟಗಾರಿಕೆ ಸಂಶೋಧನಾ ಕೇಂದ್ರ ಮತ್ತು ತೋಟಗಾರಿಕೆ ಮಹಾವಿದ್ಯಾಲಯದ ಸಹಯೋಗದಲ್ಲಿ ಜಿಕೆವಿಕೆ ಆವರಣದಲ್ಲಿರೋ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾನಿಲಯದಲ್ಲಿ ಆಯೋಜಿಸಿರೋ ಪರಿಸರ ದಿನಾಚರಣೆ ಮತ್ತು ಸಸ್ಯ ಸಂತೆಯನ್ನು ಉದ್ಘಾಟಿಸಿ ಮಾತನಾಡಿದ ನಟ ಶ್ರೀ ಅರುಣ್ ಸಾಗರ್ ರವರು, ಪರಿಸರವನ್ನು ಉಳಿಸುವುದು ಪ್ರತಿಯೊಬ್ಬರ ಜವಾಬ್ದಾರಿಯಾಗಬೇಕು. ಹಳೆಯ ಸಾಂಪ್ರದಾಯಿಕ ಜೀವನ ಪದ್ಧತಿಯ ಜೊತೆಗೆ ನಾವೆಲ್ಲರೂ ಸಾಗಬೇಕಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಸಂಶೋಧನಾ ನಿರ್ದೇಶಕ ಡಾಕ್ಟರ್ ಎಚ್ ಸಿ ಮಹೇಶಪ್ಪರವರು, ತೋಟಗಾರಿಕಾ ಮಹಾವಿದ್ಯಾನಿಲಯದ ಡೀನ್ ಡಾಕ್ಟರ್ ಜಿಎಸ್ಕೆ ಸ್ವಾಮಿರವರು, ಜಲಾನಯನ ಅಭಿವೃದ್ಧಿ ಇಲಾಖೆಯ ಆಯುಕ್ತರಾದ ಶ್ರೀ ಮಹೇಶ್ ಬಿ ಶಿರೂರರವರು, ರೈತ ಉತ್ಪಾದಕ ಸಂಸ್ಥೆಗಳ ಉತ್ಕೃಷ್ಟ ಕೇಂದ್ರದ ನಿರ್ದೇಶಕರಾದ ಶ್ರೀ ಡಾಕ್ಟರ್ ಎಸ್ ಎಲ್ ಜಗದೀಶ್ ರವರು ಹಾಗೂ ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರದ ರೈತರು, ಮುಖಂಡರು, ವಿದ್ಯಾರ್ಥಿಗಳು, ಸ್ಥಳೀಯ ನಾಗರಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂಶೋಧನಾ ಸಸ್ಯ ಸಂತೆಯನ್ನು ವೀಕ್ಷಣೆ ಮಾಡಿದರು.
ಈ ಸಂದರ್ಭದಲ್ಲಿ ಯಲಹಂಕ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರು ಸಸ್ಯ ಸಂತೆಯನ್ನು ವೀಕ್ಷಣೆ ಮಾಡಿ ಮಾತನಾಡಿದರು.
ರೈತನ ತೋಳಿಗೆ ಕೊಡೋ ಜೀವ, ರೈತ ರೈತ ರೈತ.
ರೆಡಿ ಇರುತ್ತೆ, ಬೆಕ್ಕು ರೆಡಿ ಇರುತ್ತೆ. ನಮ್ಮ ಸುತ್ತ ಕಟ್ಟಿಕೊಳ್ಳುವ ಜಗತ್ತು ಹೇಗಿರಬೇಕು ಅಂದ್ರೆ, ಸುತ್ತಮುತ್ತಲಿನ ಜಗತ್ತು ನಮ್ಮ ಚ- ನಮಗಿಂತ ಚೆನ್ನಾಗಿ ಬದುಕಬೇಕು ಅನ್ನೋ ಆಶಯದಲ್ಲಿ ನಾವು ಬದುಕಬೇಕು. ನೀವೆಲ್ಲರೂ ತರ್ಟಿ ಫಾರ್ಟಿ ಸೈಟು, ದೊಡ್ಡ ಲೇಔಟು, ಒಂದು ಮನೆಗೂ ಇನ್ನೊಂದು ಮನೆಗೆ ಮೂರಡಿ ಜಾಗ ಸರ್ಕಾರ ನಿರ್- ನಿರ್ಮಾಣ ಮಾಡುತ್ತೆ, ಜಾಗ ಇರಬೇಕು ಅಂತ. ಎಂಥದ್ದಿದು? ಆ ಅಂಗಳವಿಲ್ಲದ ಮನೆ, ಹಿತ್ತಲಿಲ್ಲದ ಮನೆ ಮನೆನ? ಒಂದು ರಂಗೋಲಿ ಹಾಕಕ್ಕೂ ಜಾಗ ಇಲ್ಲ. ಆ ಹಿಂದೆ ಹೋಗಿ ಎರಡು ನಿಮಿಷ ಅಳಬೇಕು ಅಂದ್ರೆ ಅಳಬೇಕಾಗಿರ್ಬೇಕಂತ ಜಾಗನೂ ಇಲ್ಲ. ಒಂದು ಮರದ ಕೆಳಗೆ ಕೂತ್ಕೊಂಡು ನೋವನ್ನು ತೋಡ್ಕೋಬೇಕು, ಆ ಮರದ ಹತ್ರ ತೋಡ್ಕೊಳ್ಳೋಣ ಅಂದ್ರೆ ಇಲ್ಲ. ಅಂದ್ರೆ ನಮ್ಮೆಲ್ಲರ ಬದುಕು ಹೇಗಾಗಿದೆ ಅಂದ್ರೆ, ನಾವು ನಾವು ಮತ್ತು ನಾನು ಅನ್ನುವುದರಲ್ಲಿ ಬದುಕ್ತಾ ಇದ್ದೀವಿ. ಬಹಳ ಇದು ನಮ್ಮ ತಾಯಿ ಹೇಳಿದ್ ಬಹಳ ಸತ್ಯ ಅನಿಸ್ತಾ ಇದೆ. ಇವತ್ತು ಇಲ್ಲೆಲ್ಲ ಲೇಔಟ್ಗಳಾಗ್ತದೆ. ಯಾವ ಲೇಔಟಿನ ಮನೆಗಳಿಗೆ ಅಂಗಳ ಇದೆ, ಹಿತ್ತಲಿದೆ ಅಂತ ನೀವು ಯೋಚನೆ ಮಾಡಿ. ಮನೆ ಮುಂದೆ ಗಾಡಿ ಬರುತ್ತೆ. ಗಾಡಿ ಬಂದ್ರೆ ನಾವ್ ಏನ್ ಮಾಡ್ತೀವಿ? ಹಸಿ ಕಸ, ಒಣ ಕಸ ಅಂತ ತುಂಬ್ತೀವಿ. ಆ ತುಂಬಿದ ಗಾಡಿ ನೀವು ಹೋಗೋದ್ರೊಳಗೆ ಇಡೀ ಲೇಔಟ್ ಅಥವಾ ಒಂದು ಒಂದು ನಗರದ ಯಾವುದೋ ಒಂದು ಆವರಣದಲ್ಲಿ ಹೋಗಿ ಬಿದ್ದರೆ, ಇಡೀ ಬರೀ ಬೆಂಗಳೂರಿನಲ್ಲಿ ತುಂಬಿದ್ರೆ ಯಾವ ತರ ತುಂಬುತ್ತೆ ಅಂದ್ರೆ, ನಾವು ಮುಂದುವರಿದ ಜಗತ್ತಿನಲ್ಲಿ ಬದುಕ್ತಿದ್ದೀವಿ ಅಂತ ಯೋಚನೆ ಮಾಡಿದ್ರೆ ಆಕ್ಚುಲಿ ಹಾಗೆ ಬದುಕ್ತಿಲ್ಲ. ಮುಂದುವರಿಯೋದು ಅಂದ್ರೆ ಝೊಮ್ಯಾಟೊ ಮನೆಗೆ ಬರುತ್ತೆ, ಊಟನೇ ಎಲ್ಲವೂ. ಅಂದ್ರೆ ನಾವು ಒಬ್ಬ ಮನುಷ್ಯ ಎಲ್ಲವನ್ನು ಈಸಿ ಮಾಡ್ಕೊಳ್ಳೋದು ಬದುಕು ಅನ್ಕೊಂಡಿದ್ದಾನೆ, ಅದು ತಪ್ಪು.
ಬಾಗಲಕೋಟೆ ಅವರ ವತಿಯಿಂದ ಇವತ್ತು ನಮ್ಮ ಯಲಹಂಕದಲ್ಲಿ ಹಸಿರು ಸಂತೆ ಮತ್ತು ಪರಿಸರ ದಿನಾಚರಣೆಯ ಒಳ್ಳೆಯ ಕಾರ್ಯಕ್ರಮ ನಾವು ಭಾಗವಹಿಸಿದ್ವಿ. ಅದರಲ್ಲಿ ವಿಶೇಷವಾಗಿ ಆನಂದ್ರವರು, ಅವರು ಲೇಕ್ ಮ್ಯಾನ್ ಅಂತಕ್ಕಂಥದ್ದು, ಅವರು ಕೂಡ ಬಂದು ಪರಿಸರವನ್ನು ಹೇಗೆ ಉಳಿಸ್ಕೊಳ್ಬೇಕು, ಕೆರೆಗಳನ್ನು ಸಂರಕ್ಷಣೆ ಮಾಡಬೇಕು ಅದ್ರ ಬಗ್ಗೆ ಕೆಲವು ವಿಚಾರಗಳನ್ನು ಹೇಳಿದ್ರು. ಅದಕ್ಕಿಂತಲೂ ಹೆಚ್ಚಾಗಿ ಇವತ್ತು ಈ ಏನೋ ಒಂದು ಮಳಿಗೆಗಳನ್ನು ಹಾಕಿದ್ದಾರೆ, ಒಂದಕ್ಕಿಂತಲೂ ಒಂದು ಕೂಡ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಅದರಲ್ಲೂ ಈ ಕಾಲೇಜಿನ ವಿದ್ಯಾರ್ಥಿಗಳೇ ಮತ್ತು ನಮ್ಮ ಹೆಸರುಘಟ್ಟದಲ್ಲಿ ವಿದ್ಯಾಭ್ಯಾಸ ಮಾಡಿರ್ತ ಮಕ್ಕಳೇ ಇವತ್ತು ಆ ಒಂದು ತೋಟಗಾರಿಕೆಯ ವಸ್ತುಗಳಲ್ಲಿ, ಅಂದರೆ ಹಣ್ಣು ಹಂಪಲುಗಳಲ್ಲಿ ಯಾವುದೇ ರೀತಿಯಾದಂಥ ಅಡ್ಡ ಪರಿಣಾಮ ಬೀರದ ರೀತಿಯಾದಂಥ ಅನೇಕ ತಿಂಡಿ ತಿನಿಸುಗಳನ್ನು ಮತ್ತು ಪಾನೀಯಗಳನ್ನು ಇವೆಲ್ಲವನ್ನು ಕೂಡ ಆವಿಷ್ಕಾರ ಮಾಡಿರ್ತಕ್ಕಂಥದ್ದು ತುಂಬ ಚೆನ್ನಾಗಿದೆ. ಅದೆಲ್ಲ ಕೂಡ ಇದು ಇನ್ನೂ ಸಾಕಷ್ಟು ಪ್ರಚಾರ ಆಗಬೇಕು. ಯಾಕಂದರೆ ನಮ್ಮ ಜನ ಗೊತ್ತಲ್ವ, ತೋಟಗಾರಿಕೆ ಅಂತಂದರೆ ಮೂಗು ಮುರಿತಾರೆ. ಅದು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ, ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಜನ ಬಂದು ಅಟ್ಲೀಸ್ಟ್ ಕನಿಷ್ಠ ಒಂದು ಮನೆಗೆ ಒಂದು ಎರಡು ಹಣ್ಣಿನ ಗಿಡ ತಾರಸಿಯಲ್ಲಿ ಬೇಕಾದ್ರೂ ಇಟ್ಕೊಳ್ಬೋದು, ಮನೆ ಮುಂದೆ ಇಟ್ಕೊಳ್ಬೋದು. ಮನೆ ಮುಂದೆ ಇಲ್ಲಾಂದರೆ ಮನೆ ಆಚೆಗಡೆಗಾದರೂ ರೋಡ್ ಇರ್ತದೆ, ಅಲ್ಲಾದ್ರೂ ಗಿಡಗಳನ್ನು ಹಾಕ್ತಕ್ಕಂಥದ್ದು. ಇದನ್ನು ಇವತ್ತು ನಮ್ಮ ಈ ಕಾಲೇಜಿನ ಮುಖ್ಯಸ್ಥರುಗಳು ಎಲ್ಲ ಸೇರಿ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನನಗೂ ಕೂಡ, ನಾನು ಒಬ್ಬ ಕೃಷಿಕನಾಗಿ ಈ ನಾನು ಕೂಡ ಒಂದಷ್ಟು ವೆರೈಟೀಸ್ ಅಂದರೆ ಕೆಲವು ಅಪರೂಪದ ಹಣ್ಣಿನ ಗಿಡಗಳನ್ನು ನನ್ನ ತೋಟದಲ್ಲಿ ಹಾಕಬೇಕು ಅಂತ ನಾನು ಕೊಂಡ್ಕೊಂಡಿದ್ದೀನಿ. ಮತ್ತು ಪ್ರತಿಯೊಬ್ಬರು ನಾವು ಹೇಳ್ತಕ್ಕಂಥದ್ದು, ನಮ್ಗೆ ಎಲ್ಲಿ ಜಾಗ ಇರುತ್ತೆ ಒಂದೆರಡು ಗಿಡವನ್ನಾದರೂ ನಾವು ನೆಡಬೇಕು. ಇಲ್ಲ ಅಂತಂದರೆ ಇವತ್ತು ಸಾಕಷ್ಟು ಪರಿಸರ, ಮಳೆ ಹಾನಿ ಇವೆಲ್ಲವನ್ನು ನೋಡಿದ್ರು ಕೂಡ ನಾವು ಬುದ್ಧಿ ಕಲ್ತ್ಕೊಂಡಿಲ್ಲ ಅಂತಂದರೆ ಮುಂದಿನ ಪೀಳಿಗೆ ನಮ್ಮನ್ನು ಶಾಪ ಹಾಕ್ತಾರೆ. ಆ ದೃಷ್ಟಿಯಿಂದ ಈ ಥರದ ಒಂದು ಪ್ರದರ್ಶನಗಳು, ಹಸಿರು ಸಂತೆ, ಪರಿಸರದ ಬಗ್ಗೆ ಕಾಳಜಿ ಇರ್ತಕ್ಕಂಥದ್ದು, ಒಂದಷ್ಟು ಜನ ತಜ್ಞರು ಮಾತಾಡಿರ್ತಕ್ಕಂಥದ್ದು, ಇದು ಒಂದು ಒಳ್ಳೆಯ ವಿಚಾರ.
ನನ್ನ ಹೆಸರು ಆನಂದ್ ಮಲ್ಲಿಗೋಡ್ ಅಂತ. ಕೆರೆಗಳನ್ನು ರಕ್ಷಣೆ ಮಾಡ್ತಾಯಿದ್ದೀನಿ. ಬೆಂಗಳೂರಲ್ಲಿ ಒಂದು ಮೂವತ್ತೈದು ಕೆರೆ ಮಾಡಿದ್ದೀನಿ. ಎಲ್ಲ ಕೆರೆಗಳನ್ನು ನಮ್ಮ ಹಿರಿಯರು ಹೆಂಗೆ ಮಾಡ್ತಾಯಿದ್ರು, ಕಮ್ಮಿ ಕಾಸ್ಟಲ್ಲಿ, ಕಮ್ಮಿ ಟೈಮಲ್ಲಿ, ನ್ಯಾಚುರಲ್ ಆಗಿ, ಮತ್ತು ಅದರಲ್ಲಿ ಒಳ್ಳೆ ನೀರು, ಮಕ್ಕಳು ಈಜಾಡೋ ಥರ ಕೆರೆಗಳು, ಮತ್ತು ನೇಟಿವ್ ಫ್ರೂಟ್ಸ್ ಅಂತ ಹೇಳ್ತೀವಿ, ಫ್ಲವರು, ಮೆಡಿಸಿನಲ್ ಪ್ಲಾಂಟ್ಸ್ ಎಲ್ಲ ಹಾಕಿದ್ದೀವಿ.
ಪಾರಂಪರಿಕ ರೀತಿಯಲ್ಲಿ ಪಾರಂಪರಿಕ.
ಮಾಡ್ತಾ ಮಾಡ್ತಾ ಇವತ್ತು ದೇಶದ ಹನ್ನೆರಡು ರಾಜ್ಯಗಳಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಇವತ್ತು ಜನಗಳೆಲ್ಲ ಪ್ರೀತಿಯಿಂದ ಲೇಕ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೀತಾರೆ. ಮತ್ತು ಎಲ್ಲ ರಾಜ್ಯಗಳಲ್ಲೂ ಸೇರಿದರೆ ಒಂದು ನೂರ ನೂರ ಹದಿಮೂರು ಕೆರೆಗಳು ಮಾಡಿದ್ದೀನಿ. ಇವತ್ತು ಸಸ್ಯ ಸಾಸಿ ಸಸ್ಯ ಸಂತೆನಲ್ಲಿದ್ದೀನಿ. ಇವತ್ತು ನನ್ನನ್ನು ಸನ್ಮಾನ ಮಾಡಿದರು. ಇದು ಏನಂದರೆ ಒಬ್ಬ ಪರಿಸರವಾದಿಗೆ ಒಂದು ಸಿಗ್ತಕ್ಕಂಥ ದೊಡ್ಡ ಗೌರವ ಜಿ ಕೆ ವಿ ಕೆನಲ್ಲಿ. ಇದೊಂದು ಸಸ್ಯ ಕಾಶಿ ಅಂತಲೇ ಕರಿಬೋದು. ಅಂಥ ಒಂದು ಕಾರ್ಯಕ್ರಮ ತುಂಬ ಚೆನ್ನಾಗಿತ್ತು. ನಮ್ಮ ವಿಶ್ವನಾಥ್ ಅವರು ಎಮ್ ಎಲ್ ಎ ಅವರಿದ್ದರು, ಮತ್ತು ಈ ಭಾಗದ ಶಾಸಕರು ಎಲ್ಲರೂ ಸೇರಿ ಸುಮಾರು ಜನ ಇಲ್ಲಿ ಇವತ್ತು ಅಂಗಡಿಗಳು ಹಾಕಿದ್ದಾರೆ. ಅದರೆಲ್ಲ ಆರ್ಗ್ಯಾನಿಕ್ ಫ್ರೂಟ್ಸು, ಮೆಡಿಸಿನಲ್ ಪ್ಲಾಂಟ್ಸಿಂದ ಹಿಡ್ಕೊಂಡು ಇಷ್ಟೊಂದು ಸಸ್ಯ ಪ್ರಭೇದಗಳನ್ನ ಇಟ್ಟಿದ್ದಾರೆ. ಮತ್ತು ಆರ್ಗ್ಯಾನಿಕ್ ಫುಡ್ ಇದೆ ಇಲ್ಲಿ. ಮೋಸ್ಟ್ ಆಫ್ ದೆಮ್ ಎಲ್ಲ ಸ್ಟೂಡೆಂಟ್ಸ್, ಅವರು ಸ್ಟೂಡೆಂಟ್ಸ್ನೇ ಮಾಡ್ತಾ ಇದ್ದಾರೆ. ನಮ್ಮದು ಕೃಷಿ ಬೆಳಿಬೇಕು, ಆಹಾರ ಪದ್ಧತಿ ಬೆಳಿಬೇಕು, ನಮ್ಮದು ನಾಟಿ ಸಸ್ಯಗಳು ಬೆಳಿಬೇಕು. ಅದನ್ನು ಉಳಿಸಿ ಬೆಳೆಸಿದರೆ ನೆಕ್ಸ್ಟ್ ಪೀಳಿಗೆಗೆ ಇರ್ತದೆ. ಇವತ್ತು ಇಲ್ಲಿ ನಮ್ಮದು ಕೃಷಿಗೆ ಯೂಸ್ ಮಾಡ್ತಕ್ಕಂಥ ಕಟ್ಟಿಗೆ ಸಾಮಾನುಗಳು, ಕೂರ್ಗಿರ್ಬೋದು, ಮಡಿಕಿರ್ಬೋದು, ಆಮೇಲೆ ಆ, ಅಂಥ ಸುಮಾರು ಆ, ಇಲ್ಲಿ ಎಲ್ಲ ಐಟಮು ಡಿಸ್ಪ್ಲೇ ಮಾಡಿದ್ರೆ ತುಂಬ ಖುಷಿ ಆಯಿತು. ಸೊ ಇನ್ನೂ ಜಸ್ಟು ನಾವು ಮತ್ತೆ ಪರಿಸರಕ್ಕೆ ಕೆಲಸ ಮಾಡಬೇಕಾಗತ್ತೆ ಮುಂದಿನ ಪೀಳಿಗೆಗೆ.